ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ಸುದ್ದಿಯನ್ನು ನೀಡ್ತಾ ಇದೆ. ಅದೇನಪ್ಪ ಅಂದರೆ, ಅಕ್ಕಿ ಬೆಲೆನ ಕಡಿಮೆ ಮಾಡಿ ಸಬ್ಸಿಡಿ ದರದಲ್ಲಿ ಇನ್ನು ಮೇಲೆ ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರ 29 ರೂಪಾಯಿಯಲ್ಲಿ, ಕೇವಲ 29 ರೂಪಾಯಿಯಲ್ಲಿ 1 Kg ಅಕ್ಕಿಯನ್ನು ನೀಡ್ತಾ ಇದೆ. ಇದು ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಎಂಬುದನ್ನು ಡೀಟೇಲಾಗಿ ಹೇಳ್ತೀನಿ. ಅಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಕೇಂದ್ರ ಸರ್ಕಾರದ ಈ ಅಕ್ಕಿಯ ಹೆಸರು ಭಾರತ್ ಬ್ರ್ಯಾಂಡ್. ಭಾರತ್ ಬ್ರ್ಯಾಂಡ್ ಎಂಬ ಹೆಸರಿನಲ್ಲಿ ಅಕ್ಕಿ, ಗೋಧಿ ಮತ್ತು ಕಡಲೆಬೇಳೆನ ಕೇಂದ್ರ ಸರ್ಕಾರ ಜನಸಾಮಾನ್ಯರಿಗೆ ನೀಡ್ತಾ ಇದೆ. ಈಗ ಸದ್ಯಕ್ಕೆ ಜನಸಾಮಾನ್ಯರಿಗೆ ಅಕ್ಕಿ ಮಾತ್ರ ಸಿಗುತ್ತೆ. ಆಮೇಲೆ ಕೆಲವು ದಿನಗಳ ನಂತರ ಗೋಧಿ, ಕಡಲೆಬೇಳೆ ಇವು ದೊರೀತವೆ. ಈ ಅಕ್ಕಿಯನ್ನು ತೆಗೆದುಕೊಳ್ಳೋಕ್ಕೆ ನೀವು ರೇಷನ್ ಅಂಗಡಿಗೆ ಹೋಗಬೇಕಾಗಿಲ್ಲ ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಏನೂ ಬೇಕಾಗಿಲ್ಲ. ಇವು ತಮ್ಮ ಪಕ್ಕದ ಅಂಗಡಿಗಳಲ್ಲೇ, ಪ್ರಾವಿಷನ್ ಸ್ಟೋರ್ಗಳಲ್ಲೇ ಲಭ್ಯವಾಗ್ತವೆ. ಈಗ BP ಮತ್ತು ಶುಗರ್ ಪೇಷಂಟ್ಗಳಿಗೆ ಕಡಿಮೆ ದರದಲ್ಲಿ ಜನೌಷಧಿ ಕೇಂದ್ರದಲ್ಲಿ ಮೆಡಿಸಿನ್ ಹೇಗೆ ಸಿಗುತ್ತೋ, ಅದೇ ಥರ ಕೇಂದ್ರ ಸರ್ಕಾರದಿಂದ ಭಾರತ್ ಬ್ರ್ಯಾಂಡ್ ಅಕ್ಕಿ ಕೂಡ ಕೇವಲ 29 ರೂಪಾಯಿಗಳಿಗೆ ಜನಸಾಮಾನ್ಯರಿಗೆ ಸಿಗುತ್ತೆ. ನಾಳೆಯಿಂದ ಬೆಂಗಳೂರಿನಲ್ಲಿ ಮಾತ್ರ ಟ್ರಯಲ್ ಎಂಬಂತೆ ಬೆಂಗಳೂರಿನ 50 ಏರಿಯಾಗಳಲ್ಲಿ ಟೆಂಪೋದಲ್ಲಿ ಬಂದು ಏರಿಯಾಗಳಲ್ಲಿ ಮಾರಾಟ ಮಾಡಲಾಗ್ತದೆ. ಇನ್ನೂ ಕೆಲವು ದಿನಗಳ ನಂತರ ಬೆಂಗಳೂರಲ್ಲದೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ನಗರಗಳಲ್ಲಿ ಈ ಅಕ್ಕಿ ಎಲ್ಲ ಜನರಿಗೂ ಸಿಗುತ್ತದೆ. ಅದು ಯಾವಾಗ ಸಿಗುತ್ತದೆ ಎಂಬ ಅಪ್ಡೇಟ್ಸ್ ನಮಗೆ ಬಂದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಎಲ್ಲ ಅಪ್ಡೇಟ್ಸು ನಿಮ್ಮನ್ನು ತಲುಪುತ್ತೆ.